ನೋಡಬಿ.
ಹ್ಞೂ ಅಣ್ಣ, ಹೋಗೋಣ ನೋಡು. ಇಲ್ಲ ಅಣ್ಣ.
ಇಲ್ಲ.
ಅಣ್ಣ, ಇಲ್ಲೇ ಹೋಗಿ ನೋಡು.
ಅದು ಇಲ್ಲ, ನೂರು ಮಾಡ್ಕೊಂಡು ನೋಡಿ. ವಿಡಿಯೋ ಮಾಡ್ತಾ ಇದೆಯಾ?
ಹ್ಞೂ ಅಣ್ಣ, ಹೋಗೋಣ. ನೀನು ನೀನು ವೀಡಿಯೋದಾಗ ಬರ್ತೀಯಾ?
ನೋಡುವ, ಆ ಕಡೆ ಹೋಗುತ್ತೆ, ಈ ಕಡೆ.
ತಲೆ ಬಂತಣ್ಣ ಹೊರಗೆ, ತಲೆ ಬಂದೈತೆ.
ತಲೆ ತಲೆ
ನೀ ಸೈಡ್ ಸೈಡಿಗೆ ಬಾ, ನೀ ಕಲರ್ ನೋಡಿ ಎದುರ್ತದ.
ಹಾಂ, ಈಗ ಒಳಗೆ ನುಗ್ಗುತ್ತಣ್ಣ.
ಒಳಗೋಯ್ತಾ?
ತಾಣ, ಇಲ್ಲಿ ಟ್ರೈ ಮಾಡ್ತೀನಿ ಹೊರಗೆ ಎಳ್ಕಣಕ ಕಟ್ಟಿಗೆ.
ಇಲ್ಲೇ ಇದ್ ಬಿಡು, ಬರ್ತಾನೆ.
ಇಲ್ಲಿ
ಇದು ಹೊರಗಿಂದ ಮಾಡಿ ಒಳಗೆ ಬರ್ತಾರ.
ಕೋಣದು ಈಗ ಮಾಡೋಣ ನೋಡಿ.
ಅಲ್ಲೇ ಇಲ್ಲ ಅದೇ.
ಇಲ್ಲ ಐತಣ್ಣ.
ಹಾಂ, ಆಯ್ತಣ್ಣ, ಅಲ್ಲೇ ಆಯ್ತಣ್ಣ.
ಆ ಕಡೆಗನ ಕಳಿಸ್ತೀರ, ಆ ಕಡೆ ಏನು ಕಳಿಸ್ತೀರ?
ಹಾಂ, ಟಚ್ ಮಾಡು. ಹಾಂ, ಟಚ್ ಮಾಡು. ಮಾಡು.
ಹೋಗ, ಆ ಕಡೆ ಹೋಗ, ಹೋಗ.
ಏಯ್, ಅಷ್ಟತ್ರ ಹ್ಯಾಂಡ್ ಇಟ್ಕೊಂಬೇಡ, ದೂರ ಇಡು.
ಇಲ್ಲ ಅಣ್ಣ, ದೂರ ಐತಣ್ಣ ಅದು.
ಹ್ಞೂ.
ಅಂದ್ರೆ ಲಾಕ್ ಮಾಡಿನ ಅದು ನಾನು ಈ ಕಡೆ.
ಹೊರಗೆ ಬರೋಕ್ಕೆ ಏನು ಸತಾಯಿಸ್ತದೆ ಇದು?
ಗಾಬರಿ ಆಗೈತದ.
ಹ್ಞೂ
ಯಾಕೆ ಕಂಪನಿ
ಬಂದ ಅಣ್ಣ.
ಸುಮ್ಕೆ ಸುಮ್ಕೆ ಸಾಕು, ನೋಡ್ತಾ ನಾನು ನೋಡ್ತಾ ಇದ್ದೀನಿ. ನಿಮ್ಮ ನೋಡಿ ಹೊರಗೆ ಬರ್ತಿಲ್ಲ ಅಷ್ಟೇ ಅದು. ಮೊಬೈಲ್ ಹಿಡ್ಕೊಂಡು. ಸೇಮ್ ಅವೇ ವಸ್ತು ಕೂಡ.
ಅಣ್ಣ, ಕಟ್ಟಿಗೆ ತಗೋಣ.
ಸಿ ಎಂ ಪುರ ಪೂರ.
ನಾಲ್ಕೈದು ಐತೆ ಸುಮ್ಮನೆ.
ಸಿ ಎಂ ತಕ ಮಾಡೋಣ.
ಹ್ಞೂ ಅಭಿ, ಫೋನ್ ಇತ್ತು ಅಭಿ, ಅದು ಎಮರ್ಜೆನ್ಸಿ ಇತ್ತು ಅದು ಕೂಡ.
ಅಣ್ಣ, ಯಾವ್ದಣ್ಣ? ಇದಣ್ಣ.
ಹಾಂ, ರವಿಯವ್ರ ಮನೆ ಆಯ್ತಂತ.
ಯಾರವ ಅಣ್ಣ?
ಏನಾಯ್ತು? ತಾಂಬ ಒಳಗೆ ತಾಂಬ, ಅದು ಅಲ್ಲೇ ಇಟ್ಕೊಂಡ್ರೆ.
ನಾನು ಆ ಕಡೆ ಈ ಕಡೆ ಹೋಗ್ತಾನೆ ಇದ್ದೀನಿ ತಡಿ ಅಣ್ಣ, ಒಂದು ಶೂಟ್ ಮಾಡ್ಕೊಂಡು.
ನೋಡಿ, ವಿಡಿಯೋ ಮಾಡೋಣ.
ಹ್ಞೂ.
ಶೂಟ್ ಮಾಡಿದೆ ತರ್ಟಿ ಸೆಕೆಂಡ್ಸ್ ಯಾವ ಒಂದು ಬೇಕು.
ಇಲ್ಲ, ನಾನು
ಬುಲೆಟ್ ಅವ್ರ ಫಾರಮಲ್ಲಿ.
ಹೊರಗೆ ಮಾಡ್ಬೇಕಿತ್ತಣ್ಣ.
ಬಾರ, ದೊಡ್ಡ ಬಾಕ್ಸಿಗೆ ಕರ್ಕೊಂಡು ಹೋಗ್ತೀವಿ ಸರಿ. ಆಯ್ತು ಆಯ್ತು ಬಿಡು, ಆಯ್ತು ಬಿಡು. ಅದು ಹೆಂಗೆ ಹೋಗ್ತವಲ್ಲ ನೋಡೋಣ.
ಟ್ರೈ ಟು ಎಸ್ಕೇಪ್.
ಬೇಡ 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 ಸಿಮ್, ಬೇಡ ಸಿಮ್.
ಗೊತ್ತಾಯ್ತವಲ್ಲ ಇದು, ಎಲ್ಲೆಲ್ಲ ದೂರ ಹೋಗುತ್ತಲ್ಲ ಇದು.
ಡಬಲ್ ಮೆಶ್ ಹಾಕಿದ್ದೀನಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಹೊತ್ತಿಗೆ
ಇಷ್ಟು ಮೋಸ ಮಾಡ್ಬೇಕು.
ಅಣ್ಣ. ಅಣ್ಣ, ಯಾರವ ಅಣ್ಣ? ಅಣ್ಣ,
ಆಯ್ತು ಬಿಡು, ಅಷ್ಟು ಸಿಕ್ಕಿಲ್ಲ ಏನೋ ನಾವು.
ಹಲೋ ಹಲೋ.
ಆದ್ರೆ ನಮ್ಮ ಮೊಳಕಾಲ್ಮೂರು ಉಳಿಸಲ್ಲ ನಮ್ಮ.
ಗೊತ್ತಾ ಇಲ್ಲಿ?
ಅಣ್ಣ ಕರೆಕ್ಟಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ ಬರ್ತಿದ್ದೀವಿ ಅಣ್ಣ. ಇಲ್ಲೊಂದು ಹಾವು ಹಿಡಿತಿದ್ದಾನೆ ಅಣ್ಣ. ಈಗ ಬಿಡ್ತಿದ್ದೀವಿ ಬಿಡ್ತಿದ್ದೀವಿ ಬರ್ತೀವಿ, ಅಲ್ಲಿಗೆ ಬರ್ತೀವಿ ಅಣ್ಣ. ಹಾಂ ಸರಿ, ಬರ್ತೀವಿ ಅಣ್ಣ, ಗೊತ್ತಾಯ್ತು ಅಣ್ಣ.
ಏ, ಇದೇನು ಸುಮ್ಮನೆ ಮಾಡ್ತೈತಾ?
ಸುಮ್ಮನೆ ನೀನು ಆ ರೇಟ್ ಹಾಕ್ಯಾಣ ಒಂದು ಆ ರೇಟ್ ಇಲ್ಲಿ ಇದೆ ನೋಡಿ, ಇಲ್ಲಿ ಇದೆ ನೋಡಿ.
ಹಾ, ಅದೇ ನಾನು ಹೇಳಿಲ್ಲ
ಹಲೋ.
ನಾನು ಹೇಳ ಇರ್ಫಾನ ಇದಂತ.
ಅದಕ್ಕೆ. ನೀನು ಯಾಕೆ ನೋಡ್ತೀವಿ, ಹೋಗಪ್ಪ.
ಅಯ್ಯೋ, ಬೀಗನ್ ಅಂತಾಗೈತಮ್ಮ.
ಏ ಬಾರ ಹಿಂದೆ ಕಳೆ ಟೈಮ್ ಆಗ ಬಾರ.
ಹಾಂ ಸರಿ, ಬಂದೆ.
ಆಯ್ತು ಬಾ ಬಾ ಪಿಚ್ಚ ಪಿಚ್ಚ. ಹಾ ಶುಕ್ರಿಯ ಶುಕ್ರಿಯ. ಈ ಕಡೆ ಬಾಣ ಹಿಂಗೆ. ನೀನು ಅಲ್ಲಿದ್ದಂತೆ ಹೋಗೋಣ ಬೇ.
हाँ हाँ, इधर आ भाई इरफान भाई, इधर फन उठाता ना, वो देखा क्या अच्छा दिखा।
ಹಾ ಬಾಣ ಈಗ ಹೊರಗೆ ಬರ್ತೆ.
ಅದು ಲಾಕ್ ಆಗ್ತೈತಣ್ಣ, ತುರಿತೈತೆ.
ಹೇಳಲ್ಲ ಮಾತ ಕೇಳ ಬರ್ರ, ಸ್ವಲ್ಪ ಹಿಂದಕ್ಕೆ ಮುಂದೆ ಬಾರ್ತೀರ.
ಸಿ ಎಮ್ ಇದು ವಿಡಿಯೋ ಆಗ್ಬೇಕು, ವಿಡಿಯೋ ಆಗ್ಬೇಕು ನೋಡಿ ಸಿ ಎಮ್ ಇದು.
ವಿಡಿಯೋ ಹಾಕೋಣ.
ಈ ಪರ ಹಿಡ್ಕೊಂಡಿರ್ತದ. ಹಾಂ ತೂರನ್ ತೂರ್. ಹಾಂ ಬಾ ವಾಪಸ್ ಬಾ. ಹಾ ವೆರಿ ಗುಡ್. ಬಂದ ಕಣ ನಮ್ಮ ನಾಗಣ್ಣ ಚಪ್ಪಾಳೆ ಇಟ್ರ. ಏ ಹಂಗೆ ಬರ ಹಂಗೆ ಬರ, ಒಳಗೆ ಬೇಡ. ಅಲ್ಲೇ ಒಳಗೆ ಹೋಗ್ಬೇಡ. ಹಾಂ ಹಂಗೆ ಬಾ. ಅದೇ ಕಡಿಬೇಡ ಬಾರು, ಕಟ್ಗೆ ಅದು ಕಟ್ಟಿಗೆ ಏ ಕಟ್ಟಿಗೆ ಮನುಷ್ಯ ಅಲ್ಲ ಅದು.